ನಾನು ಯಾವನೋ ನನಗೆ ಬಿಟ್ಟಿರಲಿ, ಈ ಥರದ ಮಾತಾಡೋದ್ರಿಂದ ಇವ್ರಿಗೆ ಏನದು I don't know. ಯಾಕಂದರೆ ಈ ಬಸವಣ್ಣ ನಾಡಿದು, ಬಸವಣ್ಣವರ ನಾಡು, ಆಮೇಲೆ ಇವರು ಸ್ವಲ್ಪ ಬಿ ಎಸ್ ವೈ ಯಡಿಯೂರಪ್ಪ ಸಾಹೇಬ್ರ ಮಗ ಇವರು, ಅದನ್ನು ಮರ್ತು ಬಿಟ್ಟಾರೋ ಏನೋ, ಅದನ್ನೇ ಭಾಳ ತಲೆ ಮೇಲೆ ಇದೆ ಗೊತ್ತಿಲ್ಲ. ಅವನು ಇವನು ಅಂತಕ್ಕಂಥ ಪದ ನಾನು ಈಗ ಬದುಕಿಸ್ಬಿಡ್ಬೋದು, ಭಾಳ ಈಸಿ ಅದು. ಅದೇನು ಅವನಿಗೆ ಇವನು ಅನ್ನೋದು, ಇವನಿಗೆ ಅವನು ಅನ್ನೋದು, ಅದು ಅವರಿಗೆ ಒಳ್ಳೇದಾಗ್ತಿದ್ರೆ if he thinks that it is so is having so pride and proud about telling that, God bless him. ಈಗ ಅವರು ಸಂದರ್ಭದಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಮಾತನಾಡ್ತಾರೆ ಅಥವಾ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಮಾತನಾಡ್ತಾರೆ, ಅವೆಲ್ಲ ರಾಜಕೀಯವಾಗಿ ಮಾತನಾಡ್ತಕ್ಕಂಥ, ನಾವೇನು ಪರ್ಸನಲ್ ಆಗಿ ಯಾವುದು ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡ್ತಿಲ್ಲ. ಕೇಳಿರ್ತಕ್ಕಂಥ ಸರ್ಕಾರದ ಪ್ರೋಗ್ರಾಮ್ಗಳು, ಬಿ ಜೆ ಪಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಈ ಥರ ಸಿಂಗುಲರ್ ಆಗಿ ಮಾತಾಡಿದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಬೋದು. ನಾನು ಯಾವನೋ ನನಗೆ ಬಿಟ್ಟಿರಲಿ, ಈ ಥರದ ಮಾತಾಡೋದ್ರಿಂದ ಇವ್ರಿಗೆ ಏನದು I don't know. ಯಾಕಂದರೆ ಈ ಬಸವಣ್ಣ ನಾಡಿದು, ಬಸವಣ್ಣವರ ನಾಡು, ಆಮೇಲೆ ಇವರು ಸ್ವಲ್ಪ ಬಿ ಎಸ್ ವೈ ಯಡಿಯೂರಪ್ಪ ಸಾಹೇಬ್ರ ಮಗ ಇವರು, ಅದನ್ನು ಮರ್ತು ಬಿಟ್ಟಾರೋ ಏನೋ, ಅದನ್ನೇ ಭಾಳ ತಲೆ ಮೇಲೆ ಇದೆ ಗೊತ್ತಿಲ್ಲ. ಅವನು ಇವನು ಅಂತಕ್ಕಂಥ ಪದ ನಾನು ಈಗ ಬದುಕಿಸ್ಬಿಡ್ಬೋದು, ಭಾಳ ಈಸಿ ಅದು. ಅದೇನು ಅವನಿಗೆ ಇವನು ಅನ್ನೋದು, ಇವನಿಗೆ ಅವನು ಅನ್ನೋದು, ಅದು ಅವರಿಗೆ ಒಳ್ಳೇದಾಗ್ತಿದ್ರೆ if he thinks that it is so is having so pride and proud about telling that, God bless him. ಈಗ ಅವರು ಸಂದರ್ಭದಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಮಾತನಾಡ್ತಾರೆ ಅಥವಾ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಮಾತನಾಡ್ತಾರೆ, ಅವೆಲ್ಲ ರಾಜಕೀಯವಾಗಿ ಮಾತನಾಡ್ತಕ್ಕಂಥ, ನಾವೇನು ಪರ್ಸನಲ್ ಆಗಿ ಯಾವುದು ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡ್ತಿಲ್ಲ. ಕೇಳಿರ್ತಕ್ಕಂಥ ಸರ್ಕಾರದ ಪ್ರೋಗ್ರಾಮ್ಗಳು, ಬಿ ಜೆ ಪಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಈ ಥರ ಸಿಂಗುಲರ್ ಆಗಿ ಮಾತಾಡಿದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಬೋದು. ನಾನು ಯಾವನೋ ನನಗೆ ಬಿಟ್ಟಿರಲಿ, ಈ ಥರದ ಮಾತಾಡೋದ್ರಿಂದ ಇವ್ರಿಗೆ ಏನದು I don't know. ಯಾಕಂದರೆ ಈ ಬಸವಣ್ಣ ನಾಡಿದು, ಬಸವಣ್ಣವರ ನಾಡು, ಆಮೇಲೆ ಇವರು ಸ್ವಲ್ಪ ಬಿ ಎಸ್ ವೈ ಯಡಿಯೂರಪ್ಪ ಸಾಹೇಬ್ರ ಮಗ ಇವರು, ಅದನ್ನು ಮರ್ತು ಬಿಟ್ಟಾರೋ ಏನೋ, ಅದನ್ನೇ ಭಾಳ ತಲೆ ಮೇಲೆ ಇದೆ ಗೊತ್ತಿಲ್ಲ. ಅವನು ಇವನು ಅಂತಕ್ಕಂಥ ಪದ ನಾನು ಈಗ ಬದುಕಿಸ್ಬಿಡ್ಬೋದು, ಭಾಳ ಈಸಿ ಅದು. ಅದೇನು ಅವನಿಗೆ ಇವನು ಅನ್ನೋದು, ಇವನಿಗೆ ಅವನು ಅನ್ನೋದು, ಅದು ಅವರಿಗೆ ಒಳ್ಳೇದಾಗ್ತಿದ್ರೆ if he thinks that it is so is having so pride and proud about telling that, God bless him. ಈಗ ಅವರು ಸಂದರ್ಭದಲ್ಲಿ ರಾಹುಲ್ ಗಾಂಧಿ ವಿರುದ್ಧ ಮಾತನಾಡ್ತಾರೆ ಅಥವಾ ಸಿದ್ದರಾಮಯ್ಯ ಸಾಹೇಬ್ರ ವಿರುದ್ಧ ಮಾತನಾಡ್ತಾರೆ, ಅವೆಲ್ಲ ರಾಜಕೀಯವಾಗಿ ಮಾತನಾಡ್ತಕ್ಕಂಥ, ನಾವೇನು ಪರ್ಸನಲ್ ಆಗಿ ಯಾವುದು ಮೋದಿ ಸಾಹೇಬ್ರ ವಿರುದ್ಧ ಮಾತನಾಡ್ತಿಲ್ಲ. ಕೇಳಿರ್ತಕ್ಕಂಥ ಸರ್ಕಾರದ ಪ್ರೋಗ್ರಾಮ್ಗಳು, ಬಿ ಜೆ ಪಿ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಬಗ್ಗೆ ಪ್ರಶ್ನೆ ಮಾಡಿದ್ರೆ ಈ ಥರ ಸಿಂಗುಲರ್ ಆಗಿ ಮಾತಾಡಿದ್ರೆ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ ಅಂತ ಹೇಳ್ಬೋದು.